ಇನ್ನು ಒಂದ್ ಕಡೆ ಕೋರ್ ಕಮಿಟಿ ಸಭೆ ನಡೀತಾ ಇದೆ, ಮತ್ತೊಂದು ಕಡೆ ಈ ಒಂದು ಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಕೋರ್ ಕಮಿಟಿ ಮೆಂಬರ್ ಅಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಅಂತ ಯತ್ನಾಳ್ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ಯತ್ನಾಳ್ ಹೇಳಿಕೆ ನೀಡಿರುವಂತದ್ದು. ವಿಜೇಂದ್ರ ಬಣದಿಂದ ರಾಧಾಮೋಹನ್ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ, ಅಂದ್ರೆ ಸಭೆಯನ್ನಾಗ್ತಾ ಇದೆ, ಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ, ಯಾರು ಏನ್ ಬೇಕಾದ್ರೂ ಹೇಳಲಿ, ಪ್ರತಿಕ್ರಿಯೆ ನೀಡಲ್ಲ, ಹೈಕಮಾಂಡ್ ಭೇಟಿಯಾಗಿ ಎಲ್ಲವನ್ನ ಮಾತನಾಡಿದ್ದೇನೆ ಅಂತ ಬಾಗಲಕೋಟೆಯಲ್ಲಿ ಬಿಜೆಪಿ ಶಾಸಕ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ.
ಅಲ್ಲಲ್ರಿ, ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ ಮತ್ತೊಬ್ಬ ಸಾಮಾನ್ಯ MLA ಅಟ್ಟೆ. ನಾ ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋದಿಲ್ಲ. ಯಾರು ಏನು ಬೇಕಾದ ಹೇಳಲಕ್ಕ ನಾ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ನನಗೆ ನಾ ಕೇಂದ್ರದ ಹೈಕಮಾಂಡ್ ಭೇಟಿಯಾದಾಗ ಎಲ್ಲರೂ ನಾ ಮಾತಾಡಿದ್ದೀನಿ. ಹೊಳ್ಳಿ ಮೆಳ್ಳಿ ಹೊಳ್ಳಿ ಮೆಳ್ಳಿ ಅದನ್ನು ಮಾತಾಡೋಕ್ಕೆ ನಾ ತಯಾರಿಲ್ಲ. ಇಲ್ಲ, ನಾ ಕೋರ್ ಕಮಿಟಿ ಮೆಂಬರ್ ಅಲ್ಲಲ್ರಿ, ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ ಮತ್ತೊಬ್ಬ ಸಾಮಾನ್ಯ.
ನನ್ನ ಮುಖ ನೋಡಿದ್ರೆ ಸಪ್ಪೆ ಅಂತ ಅನಿಸ್ತಾ ಇದೆಯಾ ಅಂತ ಬಾಗಲಕೋಟೆಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ. ನಾನು ಯಾವುದಕ್ಕೂ ಆಸೆ ಪಡೋನಲ್ಲ, ಯಾಕಂಜಬೇಕು, ನನಗೆ ಯಾವುದೇ ರೀತಿಯಾದಂಥ ಆಸೆ ಇಲ್ಲ ಅಂದ್ಮೇಲೆ ಭಯ ಯಾಕೆ? ಏನೋ ಸಿಎಂ ಆಗಬೇಕು, ಅಧ್ಯಕ್ಷರಾಗಬೇಕು, ಯಾವ ಆಸೆನೂ ಇಲ್ಲ. ಹಣ ಮಾಡ್ಕೊಳ್ಬೇಕು ಎಂಬ ಆಸೆ ಇದ್ರೆ ಸಪ್ಪೆ ಆಗಬೇಕು, ನಮ್ಮದು ಏನೂ ಇಲ್ಲ, ಸ್ಥಿತಿ ಪ್ರಜ್ಞೆ ಇದ್ದೀವಿ ಅಂತ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ. ರಮೇಶ್ ಜಾರಕಿಹೊಳಿಗೆ ಅನ್ಯಾಯ ಆಗಿದೆ, ಅದಕ್ಕೆ ವೈಲೆಂಟ್ ಆಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ.
ಮತ್ತೇನು ಸಪ್ಪಗಾತ ಅನ್ಸತ್ತೆ ನಿಮ್ಗೆ? ನಾ ಯಾವ ನೋಡ್ರಿ, ಯಾವ ನಾ ಆಶೆನೇ ಮಾಡೋದಿಲ್ಲ ಅಂದ್ರೆ ಮ್ಯಾಗ ನಾ ಯಾಕೆ ಅಂಜಬೇಕು? ಯಾಕೆ ಮನುಷ್ಯಾಗ ಇವನು ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಅಧ್ಯಕ್ಷ ಆಗ್ಬೇಕು, ಸಿಕ್ಕಂಗೆ ರೊಕ್ಕ ಮಾಡ್ಕೋಬೇಕಂತ ಆಸೆ ಇದ್ರೆ ಸಪ್ಪಗೆ ಮುಖ ಬ್ಯಾಟ್ಲಾಗ ಮುಖ ಇಲ್ಲ, ನಮ್ದೇನೂ ಇಲ್ಲ. ನಾವು ಸ್ಥಿತಪ್ರಜ್ಞ ಅದೀವಿ ನಾವು. ನೋಡ್ರಿ, ನಾ ಸೈಲೆಂಟ್ ಅದೀನಿ. ಈಗ ನೀವು ಏನು ಪ್ರಶ್ನೆ ಪಕ್ಷದ ಬಗ್ಗೆ ಕೇಳಿದ್ರೆ ನೋ ಕಮೆಂಟ್ಸ್. ಇವತ್ತು ರಮೇಶ್ ಜಾರಕಿಹೊಳಿ ಅವರು ವಾಲೆಂಟ್ ಆಗ್ಯಾರ. ಯಾಕಪ್ಪ ಅಂದ್ರೆ ಅವ್ರಿಗೆ ಅಷ್ಟು ಅನ್ಯಾಯ ಆಗೈತೆ, ಅದಕ್ಕೆ ವಾಲೆಂಟ್ ಆಗ್ಯಾರ. ಮತ್ತೇನು ಸಪ್ಪಗಾತ ಅನ್ಸತ್ತೆ ನಿಮ್ಗೆ? ನಾ ಯಾವ ನೋಡ್ರಿ, ಯಾವ ನಾ ಆಶೆನೇ ಮಾಡೋದಿಲ್ಲ ಅಂದ್ರೆ ಮ್ಯಾಗ ನಾ ಯಾಕೆ ಅಂಜಬೇಕು? ಯಾಕೆ ಮನುಷ್ಯಾಗ ಇವನು ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಅಧ್ಯಕ್ಷ.
ಇನ್ನು ಬಾಗಲಕೋಟೆಯಲ್ಲಿ ಸಿಎಂ ಆಸೆ ಹೊರಹಾಕಿದ ಯತ್ನಾಳ್, ನಾನು ಯಾಕೆ ಸಿಎಂ ಆಗಬಾರದು ಹೇಳಿ, ಏನ್ ಕೊರತೆ ಇದೆ? ಪ್ರಾಮಾಣಿಕರನ್ನ ಸಿಎಂ ಮಾಡಬೇಕು ಅಂದ್ರೆ ಮೊದಲು ನನ್ನ ಹೆಸರೇ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ. ಒಳ್ಳೆ ಮನುಷ್ಯನ ಮಾಡಬೇಕು ಅಂತ ದೇವರು ಆದೇಶಿಸಿದ್ರೆ ಸಿಎಂ ಆಗ್ತೀನಿ, ಸಿಎಂ ಮಾಡ್ಲಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅಂತ ಏನು ಹೇಳಲ್ಲ, ಪ್ರಾಣ ಕೊಡ್ತೀನಿ ಅಂತ ಏನು ಹೇಳೋದಿಲ್ಲ, ಏನ್ ಸುಡುಗಾಡು ಇಲ್ಲ. ಬಾಗಲಕೋಟೆಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ. ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಆಸೆಯನ್ನ ಹೊರಹಾಕಿದ್ದಾರೆ ಯತ್ನಾಳ್. ನಾನು ಯಾಕೆ ಸಿಎಂ ಆಗಬಾರದು ಹೇಳಿ, ನನ್ನಲ್ಲಿ ಏನ್ ಕೊರತೆ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಎಸ್, ಒಂದ್ ಕಡೆ ನನಗೆ ಯಾವುದೇ ರೀತಿಯಾದಂಥ ಅಂಜಿಕೆ ಇಲ್ಲ, ನನಗೆ ಸಿಎಂ ಆಗಬೇಕು ಅಥವಾ ಅಧ್ಯಕ್ಷ ಆಗಬೇಕು ಅಂತ ಆಸೆ ಏನಿಲ್ಲ, ಅದರಿಂದಾಗಿ ನಾನು ಯಾವುದಕ್ಕೂ ಭಯ ಪಡೋದಿಲ್ಲ, ಯಾವುದೇ ರೀತಿಯಾದಂಥ ಅಂಜಿಕೆ ಇಲ್ಲ ಅಂತ ಬಾಗಲಕೋಟೆಯಲ್ಲಿ ಯತ್ನಾಳ್ ಹೇಳಿದ್ದಾರೆ. ಇದೇ ಅದ್ರ ಜೊತೆಗೆ ಸಿಎಂ ಆಗೋದಕ್ಕೆ ಯಾಕೆ ಆಗಬಾರ್ದು, ಏನ್ ಕೊರತೆ ಇದೆ ನನಗೆ ಅಂತ ಕೂಡ ಯತ್ನಾಳ್ ಇದೇ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ.
ಮುಖ್ಯಮಂತ್ರಿ ಯಾಕಾಗಬಾರ್ದು ಹೇಳ್ರಿ, ಏನು ಕೊರತೆ ಐತಿ? ಪ್ರಾಮಾಣಿಕರು ಮಾಡ್ಬೇಕಂತ ಬಂದ್ರೆ ನನ್ನೇ ಫಸ್ಟ್ ಹೆಸರು ಬರ್ತದ. ಒಳ್ಳೆಯ ಮನುಷ್ಯನ ಮಾಡ್ಬೇಕಂತ ಬತ್ತೇನಾರೆ ಅನ್ನಿಸ್ತು, ದೇವ್ರಿಗೂ ಆದೇಶ ಕೊಟ್ಟಂದ್ರೆ ನಾನೇ ಆಗ್ತೀನಿ. ಮಾಡಲಿಲ್ಲ ಅಂದ್ರೆ ಭಾಳ ಏನು ಹಳಾಳಿ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ, ನಾನು ಪ್ರಾಣ ಕೊಡ್ತೀನಿ, ಏನು ಸುಡ್ಗಾಡಿಲ್ಲ. ಮಾಡಬೇಕು.
ತಾವು ಯಾವ ರೀತಿ ಸರ್ಕಾರವನ್ನ
ನಾವು 100ಕ್ಕೆ 100 ಬೆಂಬಲ ಕೊಡ್ತೀವಿ ರೀ. ನೋಡ್ರಿ, ಸರ್ಕಾರಕ್ಕೆ ಹೆಂಗೆ ಬಿಸಿ ಮುಟ್ಟಿಸ್ಬೇಕು ಹಂಗೆ ಮಾಡ್ತೀವಿ. ರಾಜೀನಾಮೆ ಕೊಡ್ತೀವಿ, ನಾ ಆತ್ಮಹತ್ಯೆ ಮಾಡ್ಕೋತೀವಿ, ಎಲ್ಲ ಪರಿಹಾರ ಅಲ್ಲ. ಸದನದಾಗ ಚರ್ಚೆ ಮಾಡ್ತೀವಿ. ನೀವೇನು ಹೇಳಿರಪ್ಪ ಕಾಂಗ್ರೆಸ್ನವರು 40,000 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿರಲ್ಲ, ಎಷ್ಟು ಕೊಟ್ರಿ ಹೇಳ್ರಿ. ಇಲ್ಲ ಮುಖ್ಯಮಂತ್ರಿ ಯಾಕಾಗಬಾರ್ದು ಹೇಳ್ರಿ, ಏನು.